ಅತಿ ಹೆಚ್ಚು ಸುಳ್ಳು ಎಲ್ಲಿ ಹೇಳ್ತಾರಂದ್ರೆ ಕೋರ್ಟ್ನಾಗ ಹೇಳ್ತಾರಂತೆ ಎಲ್ಲರೂ. ಅದು ಏನು ಮುಟ್ಟಿ? ಭಗವದ್ಗೀತೆ ಮುಟ್ಟಿ. ಅತಿ ಹೆಚ್ಚು ಖರೆ ಎಲ್ಲಿ ಹೇಳ್ತಾರ? ಸರಾಯಿ ಅಂಗಡಿಯಾಗ ಹೇಳ್ತಾರ. ಅದು ಏನ್ ಕೊಡ್ಬೇಕ? ಸರಾಯಿ ಕೊಡ್ಬೇಕು. ಇದು ವೈರುಧ್ಯ ಇದೆ. ಇದೇನ್ ಮಾಡಕತ್ತದ ಹೇಳ್ರಿ? ಭಗವದ್ಗೀತೆ ಮುಟ್ಟಿ ನಾವು ಖರೆ ಹೇಳ್ಬೇಕು, ಸುಳ್ಳು ಹೇಳ್ಬೇಕು? ಖರೆ ಹೇಳ್ಬೇಕು. ಆದ್ರೆ ಅತಿ ಹೆಚ್ಚು ಸುಳ್ಳು ಅಲ್ಲೇ ಹೇಳ್ತೀವಿ ನಾವು. ಬಸವಣ್ಣವ್ರು ನೋಡ್ರಿ, ನನಗಿಂತ ಯಾರೂ ಸಣ್ಣವರಿಲ್ಲ, ಶಿವಭಕ್ತರಿಗಿಂತ ಯಾರೂ ದೊಡ್ಡವರಿಲ್ಲ ಅಂತ ಹೇಳಿ ನಿಮ್ಮ ಪಾದ ಸಾಕ್ಷಿ ಅಂದಿದ್ರೆ ಬಸವಣ್ಣವ್ರು ದೊಡ್ಡವರಾಗ್ತಿರ್ಲಿಲ್ಲ. ಅವ್ರು ಮುಂದವ್ರದ್ದು ಏನ್ ಹೇಳಿದ್ರು ಅಂದ್ರೆ ಎನ್ನ ಮನಸ್ಸಾಕ್ಷಿ ಅಂತ ಹೇಳಿದ್ರು. ಮನವರಿಯದ ಕಳ್ಳತನವಿಲ್ಲ ಅಂತ ಹೇಳ್ತಾರೆ. ಜಗತ್ತಿನೊಳಗ ಮನಸ್ಸಿಗೆ ಗೊತ್ತಿರ್ಲಾರಂತ ಕಳ್ಳತನ ಬೇರೆ ಯಾವುದೂ ಇಲ್ಲ. ಅದಕ್ಕೆ ಬಸವಣ್ಣವ್ರು ಅಂತಾರ, ಎಲ್ಲರೂ ನನಗಿಂತ ದೊಡ್ಡವರು, ನಾನಾ ಎಲ್ಲರಿಗಿಂತ ಸಣ್ಣವರು. ಇದಕ್ಕೆ ಸಾಕ್ಷಿ ಏನು ಅಂದ್ರೆ ಗುರುವಿನ ಪಾದ ಸಾಕ್ಷಿ, ನನ್ನ ಮನಸ್ಸಾಕ್ಷಿ ಅಂದಿರುವಂತ ಬಸವಣ್ಣನವರು ಬಹಳ ದೊಡ್ಡವರು ಆಗ್ತಾರ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ತೀವಿ. ಇದರ ಅರ್ಥ ಏನು? ನಾವು ಸಣ್ಣವರಾಗ್ಬೇಕು. ಯಾರು ಕಾಣ್ತಾರಲ್ಲ ಅವ್ರ ಕೈ ಮುಗಿಬೇಕು, ಆಶೀರ್ವಾದ ಮಾಡ್ಬೇಕು. ಯಾರು ನಿಮ್ಮ ಸಣ್ಣ ಮಗಳು ನಮಸ್ಕಾರ ಮಾಡು, ನಮಸ್ಕಾರ ಮಾಡೋದು ಯಾಕೆ ಹೇಳ್ರಿ? ದೇವರ ಸ್ವರೂಪ ಅದು. ಕಲ್ಲಪ್ಪ ಮಲ್ಲಪ್ಪ ನಮಸ್ಕಾರ ಮಾಡ್ತಾರ ಅಂತ ತಿಳ್ಕೊಬಾರ್ದು ನಾವು. ಕಲ್ಲವ ಮಲ್ಲವ ನಮಸ್ಕಾರ ಮಾಡ್ತಾರ ಅಂತ ತಿಳ್ಕೊಬಾರ್ದು. ನನಗೆ ನಮಸ್ಕಾರ ಮಾಡುವಂತಹ ವ್ಯಕ್ತಿನೂ ಕೂಡ ಪರಮಾತ್ಮನ ಅಂಶವೇ ಆಗಿದ್ದಾನೆ ಅಂತ ಯಾವ ವ್ಯಕ್ತಿ ತಿಳ್ಕೊಳ್ತಾನಲ್ಲ, ಅವನಿಗಿಂತ ದೊಡ್ಡ ವ್ಯಕ್ತಿ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ, ಅವನೇ ದೊಡ್ಡ ವ್ಯಕ್ತಿ ಅನ್ನುವಂಥದ್ದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕು. ಅದನ್ನ ಬಸವಣ್ಣವ್ರು ತಿಳ್ಕೊಂಡಿದ್ರು ನೋಡೋಣ. ಯಾರು ಕಾಣ್ತಾರೋ ಅವ್ರಿಗೆಲ್ಲ ಅಪ್ಪ ನಮಸ್ಕಾರ. ಎಷ್ಟು ಹಣ್ಣಾಗಿದ್ರು ಬಸವಣ್ಣ ಅಂದ್ರೆ ನಿಮ್ ಮುಂದೆ ಹೇಳ್ಬೇಕು, ಅಷ್ಟು ಹಣ್ಣು. ಅವ್ರ ಹೃದಯದ ತುಂಬೆಲ್ಲ ಬರೀ ಭಕ್ತಿನೇ ತುಂಬಿತ್ತು. ಅವ್ರ ಮನೆಗೆ ಕಳ್ಳ ಬಂದ್ರು ಕಳ್ತನ ಮಾಡಕ್. ಕಳ್ತನ ಮಾಡಕ್ ಕಳ್ಳ ಬಂದ, ಅವ್ರ ಹೆಂಡತಿ ಕೊರಳಿಗೆ ಕೈ ಹಾಕಿ ಬಂಗಾರದ ಸರವನ್ನು ಕಿತ್ಕೊಳ್ಬೇಕು ಅನ್ನುವಂತ ಸಂದರ್ಭದೊಳಗೆ ಚಾಕ್ನ ಚೀರ್ಬಿಟ್ರು ಅವ್ರು. ಕಳ್ಳ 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 ಅಂತಂದ್ರು. ಬಸವಣ್ಣವರಂದ್ರು, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಿನ್ಯಾರೂ ಅಲ್ಲ. ಕಳ್ಳನಲ್ಲಿನೂ ಕೂಡ ದೇವರನ್ನು ಕಂಡವರು ಯಾರು ಅಂದ್ರೆ ವಿಶ್ವಗುರು ಬಸವಣ್ಣನವರು ಅನ್ನುವಂಥದ್ದನ್ನು ನಾವೆಲ್ಲರೂ ನೋಡೋಣ. ಎಷ್ಟು ಚಂದದ ನೋಡ್ರಿ ಕಥೆ ಇದು. ಅದರ ಅರ್ಥ ಏನು? ದೇವರ ಸ್ವರೂಪ, ದೇವರ ಆರಾಧನೆ, ದೇವರ ವ್ಯವಸ್ಥೆ, ದೇವರ ಒಂದು ಸದ್ಗುಣಗಳು ನಮ್ಮ ಹತ್ರ ಬರಬೇಕಾಗಿತ್ತು ಅಂದ್ರೆ ನಮ್ಮ ಹೃದಯದೊಳಗೆ ಮೊದಲು ದೇವರನ್ನ ಇಟ್ಕೋಬೇಕು. ಏನ್ ಮಾಡ್ಬೇಕು? ದೇವರನ್ನ ಇಟ್ಕೋಬೇಕು. ಹಂಗೊಂದು ಸಾರಿ ನೀವು ಇಟ್ಕೊಂಡು ಬಿಟ್ರಿ ಅಂದ್ರೆ ನಿಮ್ಮ ಜೀವನ ನಿರ್ಲಿಪ್ತ ಆಗ್ಬಿಡ್ತೈತಿ. ಅತ್ರಿ ಶಿವಗಳಂದ್ರ ಸೇವಾದ ಹುಡ್ಕೊತ ಬಂದ, ಅಪ್ಪಾರಿ ಅಪ್ಪಾರಿ ಅಪ್ಪಾರಿ, ಯಾಕೋ ತಮ್ಮ ಇಷ್ಟ ಗಬ್ರಿ? ಏನಿಲ್ರಿ, ಮಠದ ಹೊಸ್ತಲಕ್ಕೆ ಯಾರೋ ಬೆಳ್ಳಿ ನಾಣ್ಯಗಳನ್ನ ಬಡದು ಹೋಗ್ಯಾರ್ರಿ. ಯಾವ ಭಕ್ತ ಬಂದಿದ್ರೆ ಆ ಬೆಳ್ಳಿ ನಾಣ್ಯಗಳನ್ನ ಹೊಸ್ತಲಕ್ಕ ಬಡದು ಹೋಗಿದ್ರು. ಅಜ್ಜರಿಗೆ ಸಮರ್ಪಣೆ ಆಗಲಿ ಬೆಳ್ಳಿ ನಾಣ್ಯಗಳಂತೇಳಿ. ಅತನಿ ಅಜ್ಜರ ಶಿವಗಳಂದ್ರು, ಅಷ್ಟೇ ಅಂತ ಅತ್ಯಾಕಿಟ್ಟು ಗಾಬರಿ ಆಗಿಯೋ, ಅತ್ಯಾಕಿಟ್ಟು ಖುಷಿ ಆಗಿ ನೀನು ಅಂದ್ರು.
ಸುಮ್ಮ ಹೋದ್ರಿ. ಒಂದ್ ವಾರ ಆಗಿತ್ರಿ, ಮತ್ತೆ ಹೋದ್ರು. ಅಪರ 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 ಗದ್ದಲಾಗಿತ್ತು ಗದ್ದಲಾಗಿತ್ತು. ಏನ್ ಗದ್ದಲಾಗಿತ್ತು? ಆ ಬೆಳ್ಳಿ ನಾಣ್ಯ ಯಾರೋ ಬಡದು ಇಟ್ಕೊಂಡಿದ್ರಲ್ರಿ, ಇವತ್ತು ಯಾವ ತಗೊಂಡು ಹೋಗ್ಯಾನ್ರಿ? ಅಥಣಿ ಶಿವಯೋಗಿಗಳಂದ್ರು, ಯಾರ ಹತ್ರ ಬೆಳ್ಳಿ ನಾಣ್ಯಗಳಿದ್ದುವಲ್ಲ ಅವ ಪಡೆದಾನ, ಯಾವ ಹತ್ರ ಬೆಳ್ಳಿ ನಾಣ್ಯ ಇಲ್ಲಲ್ಲ ಅವ ಕಿತ್ಕೊಂಡು ಹೋಗ್ಯಾನಪ್ಪ. ಕೊಡಾನು ದೇವರದಾನ, ತಗೊಳ್ಳೋನು ದೇವರದಾನ, ನೀ ಯಾಕೆ ಚಿಂತೆ ಮಾಡತ್ತೀವೋ, ತಮ್ಮ ಆರಾಮ್ ಇರೋದು ತಿಳ್ಕೊಂಡು ಹೇಳಿದವರು ಅಥಣಿ ಅಪ್ಪ ಅವರು. ಎಷ್ಟು ಚಂದ ಬೆಳಕಿರ್ಬೇಕು ನೋಡ್ರಿ ಅಪ್ಪ ಅವರು. ಇಂಥ ಭಾವನೆಗಳನ್ನು ನಾವು ಇಟ್ಕೊಳ್ಬೇಕು. ಇದು ಯಾವಾಗ ಬರ್ತೈತಿ ಹೇಳಿ ನೋಡೋಣ. ದೇವರು ನಮ್ಮ ಜೊತೆಗಿದ್ದ, ನಮ್ಮ ಹೃದಯದೊಳಗೆ ದೇವರನ್ನ ನಾವು ಇಟ್ಕೋಬೇಕು. ನೀವು ದೇವರನ್ನ ಬಿಟ್ರಿ ಅಂದ್ರೆ ಕೆಟ್ರಿ ಅಂದಂಗ. ನೀವು ದೇವ್ರ ಎಲ್ಲಿದಾನ್ರಿಪ್ಪ ಹಂಗಿದ್ರ ಅಂದ್ರೆ ದೇವ್ರೇ ಗುಡಿಯಾಗದಾನ ಅಂದ್ರೆ ದೇವ್ರ ಇಲ್ಲ. ದೇವರು ಗುಡಿಯೊಳಗೆ ಅಷ್ಟೇ ಇಲ್ಲ, ದೇವರು ಎಲ್ಲಾ ಕಡೆಗೂ ದೇವರು. ಎತ್ತೆತ್ತ ನೋಡಿದಳತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ. ನಾ ಎಲ್ಲಿ ನೋಡ್ರೆ ನನಗೆ ನೀನ ಕಾಣುತ್ತಿ ಅಂತ ತಿಳ್ಕೊಂಡು ಬಸವಣ್ಣವ್ರು ಯಾಕೆ ಹೇಳಿದ್ರು ಅಂದ್ರೆ, ಅವ್ರ ಹೃದಯದ ತುಂಬಾ ದೇವರು ತುಂಬಿಕೊಂಡಾನ. ನಿಮ್ಮ ಹೃದಯದೊಳಗಡೆ ದೇವ್ರು ಇರ್ಲಿಲ್ಲ ಅಂದ್ರೆ ನೀವು ತಿರುಪತಿ ತಿಮ್ಮಪ್ಪ ಹೋದ್ರು ಅಲ್ಲಿ ತಿಮ್ಮಪ್ಪ ಕಾಣ್ತಾನ ನಿಮಗೆ, ಕಾಶಿಗೆ ಹೋದ್ರೆ ವಿಶ್ವನಾಥ ಕಾಣ್ತಾನ ನಿಮಗೆ, ಕೇದಾರಕ್ಕೆ ಹೋದ್ರೆ ಕೇದಾರನಾಥ ಕಾಣ್ತಾನ ನಿಮಗೆ? ಕಾಣಂಗಿಲ್ಲ. ಯಾಕೆ ಕಾಣಂಗಿಲ್ಲ ಅಂದ್ರೆ ನಿಮ್ಮ ಹೃದಯದೊಳಗಡೆ ದೇವರಿಲ್ಲ ಅಂದ ಮೇಲೆ ಅಲ್ಲಿ ಹೆಂಗೆ ನಿಮಗೆ ದೇವರು ಕಾಣೋದಕ್ಕೆ ಸಾಧ್ಯ? ಅದಕ್ಕೆ ನೀವು ಏನ್ ಮಾಡ್ಬೇಕು? ನಿಮ್ಮ ಹೃದಯದೊಳಗೆ ದೇವರನ್ನ ಇಟ್ಕೊಳ್ಬೇಕು. ಒಬ್ಬರು ಗುರುಗಳು ನಡ್ಕೊಂತ ಹೊರಟಿದ್ರು. ನೀವು ಶಿಷ್ಯರಿಗೆಲ್ಲ ಹೇಳಿದ್ರು, ತಮ್ಮ ನಾ ಸ್ವಲ್ಪ ಧ್ಯಾನ ಕುತ್ಕೋತೀನಿ ಅಂತ. ಅಪ್ಪ ಈ ಕಾಡ್ನ್ಯಾಗ ಧ್ಯಾನ ಕುತ್ಕೋತೀರಿ? ನಮ್ಮ ಶಿಷ್ಯರೆಲ್ಲ ಹೌದಪ್ಪ, ನಾ ಇಲ್ಲೇ ಕುತ್ಕೋ, ಯಾಕೋ ಧ್ಯಾನ ಮಾಡ್ಬೇಕು ಅನ್ಸಕತ್ತೈತಿ, ಇಲ್ಲೇ ಕುಂದಿರ್ತೀನಿ. ಕುತ್ಕೊಂಡ್ರೆ ಅಪ್ಪ ಧ್ಯಾನ ಒಂದ್ ಅರ್ಧ ತಾಸು ಆಗಿರ್ಲಿಲ್ರಿ, ಒಂದು ದೊಡ್ಡ ಹುಲಿ ಬತ್ರ ಆ ಕಡೆಯಿಂದ ಗರ್ಜನೆ ಹಾಕೋಕ್ ಹುಲಿ ಬತ್ತಲ್ಲ. ಶಿಷ್ಯರೆಲ್ಲರೂ ಅಂದ್ರು, ಅಪ್ಪಾರ ಧ್ಯಾನ ಕುತ್ಕೊಂಡ, ಇನ್ನು ಹೆಚ್ಚು ಕಡಿಮೆ ಆಯ್ತಂದ್ರೆ ಹುಲಿ ನಮ್ಮನ್ನ ತಿಂದು ಬಿಡ್ತೈತಿ, ಇನ್ನು ಹೆಂಗರೆ ಮಾಡಿ ಅಪ್ಪಗಳನ್ನ ಎಬ್ಸೋದು ಅಂತ ತಿಳ್ಕೊಂಡು ಅಜ್ಜಾರ ಹೇಳ್ರಿ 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 ಅಂತ ತಿಳ್ಕೊಂಡು ಎಬ್ಸಾಕ್ ಹೋದ್ರು. ಅಜ್ಜಾರ ಧ್ಯಾನ ಕುತ್ಕೊಂಡ್ರ ಗೊತ್ತಾಗ್ಲಿಲ್ಲ. ಹಂಗ ಹುಲಿ ಸ್ವಲ್ಪ ಸಮೀಪನ ಬರಾಕೈತು. ಅವಾಗ ಅವ್ರಂದ್ರು, ಇನ್ನು ಹಿಂಗ ಆಯ್ತಂದ್ರ ನಮ್ಗೆ ತಿಂದು ಬಿಡ್ತೈತಿ ಹುಲಿ, ನಮ್ಮ ಹೆಂಡ್ರು ಮಕ್ಕಳು ಎಲ್ಲರೂ ಅಪ್ಪರಿಗೆ ಯಾರು ಯಾರಿಲ್ಲ, ಒಬ್ರದಾರು, ನಮಗೆಲ್ಲ ಹಿಂದೆ ಬಳಗೈತಿ, ಇನ್ ಹೆಚ್ಚು ಕಡಿಮೆ ಆತಂದ್ರ ನಮ್ಮ ಮನಿ ಮೂರ ಬಟ್ಟಿ ಹಾಕೈತಿ, ಹಿಂಗ ಆಗೋದು ಬ್ಯಾಡ ಅಂತ ತಿಳ್ಕೊಂಡು ಎಲ್ಲಾರು ಗಿಡ ಏರಿ ಕುತ್ಕೊಂಡ್ರೆ ಆ ಹುಲಿ ಬಂದ್ರೆ ಏನೂ ಮಾಡ್ಲಿಲ್ಲ. ಅಜ್ಜರ ಹತ್ರ ಬಂತು, ಮೂಸ್ ನೋಡಿತು, ಅಲ್ಲೇ ಕುಂತು ಒಂದಿಟ್ಟು ಹಿಂಗ ಕಣ್ ತೆಗೆದು ಮ್ಯಾಲ ನೋಡಿತು, ಗಿಡದಾಗ ಕೂತಾವ ಎಲ್ಲರೂ, ಜೀವ ಕೈಯಾಗ ಕೂತಾವ. ಕೆಳಗೆ ನೋಡ್ರಿ ನಿಮ್ಮ ತಿಂದ ಬಿಡ್ತು, ನಾನು ನೋಡಕತ್ತಿತ್ರ ಅದು ಹುಲಿ. ಅಲ್ಲ, ನಿಜ ನಿಜ ಕತಿ ಇದು.
ಹುಲಿ ಅವ್ರಿಗೆ ಏನೂ ಮಾಡಲಿಲ್ಲ. ಅಥಣಿ ಅಪ್ಪರ ಕತೆ ಕೇಳಿದ್ರಿ, ಅಂಕಲಿಗೆ ಗುಡ್ಡದಾಗ ಹಿಂಗಾಗಿ ಹೊಂಟಿದ್ರಿ, ಪಟ್ಟಕ್ಕೊಂದು ಹುಲಿ ಬಂತು. ಏ ಏ, ಏ ಅಂದ್ರ ಅಜ್ಜ ಸುಮ್ಮ. ದೊಡ್ಡ ಹುಲಿ ಬಂದ್ರು ಅಥಣಿ ಅಜ್ಜರಿಗೆ ಏನೂ ಮಾಡಲಿಲ್ಲ. ನಮ್ಮ ಮನ್ಯಾಗಿನ ಬೆಕ್ಕು ನಮ್ಗೆ ಹೆದರಂಗಿಲ್ಲ, ನಮ್ಮ ಮನ್ಯಾಗಿನ ನಾಯಿಗಳು ನಮ್ಗೆ ಹೆದರಂಗಿಲ್ಲ. ಯಾಕೆ ಹೇಳ್ರಿ? ನಾವು ಸಾಧನೆ ಮಾಡಿ, ಅವ್ರು ಸಾಧನೆ ಮಾಡ್ಯಾರ. ಹುಲಿ ಬಂದ್ರೆ ಚಂದನ ಜಗದ ಹುಲಿ ಬಂದು ತಮ್ಮ ಜೋಳಿಗೆ ಒಳಗಿನ ಒಂದು ಕಾರಿಕ ತೆಗೆದು ಹೋಗಿದ್ರ ಮಾಂಸ ತಿನ್ನುವಂತ ಹುಲಿ ಹೆಂಗ ಕಾರಿಕ ತಿಂತಂದ್ರೆ ಅದು ಒಬ್ಬ ಗುರುವಿನ ಮಹಿಮಾ ಇರ್ತೈತಿ, ಅದು ಮಹಾತ್ಮನ ಮಹಿಮಾ ಇರ್ತೈತಿ. ಅದು ಶಕ್ತಿ ಅಲ್ಲ. ಅದೇನ ಹುಲಿ ಬಂತಲ್ರಿ, ಅವ್ರಿಗೆ ಏನೂ ಮಾಡ್ಲಿಲ್ಲ ಅಜ್ಜಾರಿಗೆ. ಒಂದ್ ತಾಸು ಕುತ್ಕೊಳ್ತು, ಆಮೇಲೆ ಹೋಗ್ಬಿಟ್ಟು ತನ್ನ ಪಾಡಿಗೆ. ಒಂದ್ ತಾಸ ಆದ್ಮೇಲೆ ಅಪ್ಪಾರ ಕಣ್ ತೆಗೆದು ನೋಡ್ತಾರ, ಇವೆಲ್ಲ ಗಿಡದಾಗ ಕೂತಾವ. ಹಿಂಗ್ಯಾಕ ತಮ್ಮ ಗಿಡದಾಗ ಕೂತಿದೆ ಅಂತ ತಿಳ್ಕೊಂಡು ಅಪ್ಪಾರಂದ್ರು, ಅಪ್ಪಾರ ಹುಲಿ ಬಂದಿತ್ತು, ಹೆಚ್ಚು ಕಡಿಮೆ ಆದ್ರೆ ನಮ್ಗೆ ತಿಂದ ಬಿಡ್ತಿದ್ರಿ. ಏ ಶಾಣೆ ಇದ್ರಿ ಮಾಡ್ಬೋಡ್ರಿ ಅಂತ ತಿಳ್ಕೊಂಡಂದ್ರು. ಅವರೆಲ್ಲ ಹೇಳಿದ್ರು, ನಡ್ರಿ ಹೋಗೋಣ ಅಂತ ತಿಳ್ಕೊಂಡು ನಡ್ಕೋತ ಹೊಂಟ್ರು. ಮುಂದೆ ಕತೆ ಕೇಳ್ರಿ, ಭಾಳ ಚಂದ ಐತಿ. ನಡ್ಕೊಂತ ಹಿಂಗ್ ಮುಂದೆ ಹೋಗಿದ್ರೆ ಒಂದು ಸಣ್ಣ ಗುಂಗಿ ಹುಳ ಗುಯ್ ಅಂತ ಹಿಂಗ್ ತಿರುಗಿ ಬರ್ತಿತ್ತು. ನಮ್ಮ ಓಂಕಾರ ಬಾಳ ನಗಾಕತ್ತಾರ ಯಾಕಂದ್ರೆ ಅವ್ರ ಹಿಂದ್ರ ಹಿಂಗ ನಿಮ್ಗೆ ಬರೇ ಗುಯ್ ಅಂತ ಈಚೆ ಕಡೆ ಕಿವಿ ಬರ್ತಿತ್ತು, ಹಿಂಗ್ ಪಟ್ಟ ಬಿಡ್ಕೊಳ್ಳೋದು, ಮತ್ತೆ ಈಚೆ ಕಡೆ ಬರ್ತಿತ್ತು, ಮತ್ತೆ ಬಿಡ್ಕೊಳ್ಳೋದು. ಸಣ್ಣ ಗುಂಗಿ ಒಳಗೆ ಇಷ್ಟು ಕಾಡಕೈತಲ್ರಿ ಅಪ್ಪಗಳನ್ನ, ಭಾಳ ಕಾಡಕೈತು. ಟವಲ್ ಹಾಕೊಂಡು ಹಿಂದೆ ಶಿಷ್ಯರ ಬೆನ್ನ ಹತ್ತಿದ್ರಲ್ಲ, ಟವಲ್ ತೆಗೆದು ಅದನ್ನ ಗುಂಗಿ ಒಳಗೆ ಓಡಿಸ್ಬೇಕಂದ್ರೆ ಕುರಿಕೊಂಡು ಬಿದ್ದುರಿ ಅವ್ರು. ಒಬ್ಬ ಶಿಷ್ಯ ಭಾಳ ಶಾಣೆ ಇದ್ರು. ಅವ ಪ್ರಶ್ನೆ ಕೇಳ, ಅಪ್ಪಾರ ನಿಮ್ಗೊಂದು ಪ್ರಶ್ನೆ ಕೇಳಿ ಕೇಳಪ್ಪ. ಈ ಶಿಷ್ಯರು ಭಾಳ ಶಾಣೆ ಇರ್ತಾರ, ನಮ್ಮ ಹಿಂದಿರೋ ನಿಮ್ಗೆ ಗೊತ್ತು, ಮಠದಾಗಿರೋ ಶಿಷ್ಯರು ಎಷ್ಟು ಶಾಣೆ ಇರ್ತಾರ, ಕತಿ ದಮ್ ಐತ್ರ ಬೇಡ. ಅವ್ನ ಶಿಷ್ಯ ಗುರುಗಳನ್ನ ಕೇಳಿದಂತ ಅವನು, ಅಪ್ಪಗಳು ನೀವು ಊರಿಗೆ ಹೋಗಂದ್ರೆ ಹೋಗ್ತೇನ್ರಿ, ಬ್ಯಾಡ ಅಂದ್ರೆ ಹೋಗ್ತೇನ್ರಿ, ಏನ್ ಮಾಡ್ರಿ ಅಂತ. ಅಪ್ಪಗಳು ಅಂದ್ರು, ಏನಂದಿತ್ತಮ್ಮ ಇನ್ನೊಮ್ಮೆ ಅಂದ್ರು, ನೀವು ಊರಿಗೆ ಹೋಗಂದ್ರೆ ಹೋಗ್ತೇನ್ರಿ, ಬ್ಯಾಡ ಅಂದ್ರೆ ಹೋಗ್ತೇನ್ರಿ. ಅಜ್ಜ ಅಂದ್ರು, ಬ್ಯಾಡ ಅಂದ್ರೆ ಹೋಗ್ತೇನ್ರಿ, ಕಿಮ್ಮತ್ ಯಾರು ಹೋಗುದು? ಬ್ಯಾಡ ಅಂದ್ರೆ ಹೋಗುದ್ರೆ ಕಿಮ್ಮತ್ ಯಾರು ಹೋಗುದ್ರಿ? ನಿಮ್ಗೆ ತಿಳಿತಾ ಇಲ್ಲ ಈಗ. ಈಗೆಲ್ಲ ಆಚೆಗಳು ಕೂತೀರಿ ಒಂದಿಷ್ಟು ಮಂದಿ. ನಿಮ್ ಸೊಸಿ ಬಂದ್ರ, ಅತ್ಯಾರಿ ನಮ್ಮ ತವ್ರ ಮನೆಗೆ ನೀವು ಹೋಗಂದ್ರು ಹೋಗ್ತೇನ್ರಿ, ಬ್ಯಾಡ ಅಂದ್ರು ಹೋಗ್ತೇನ್ರಿ ಅಂದ್ರೆ ಏನ್ ಮಾಡೋದು? ಈಗ ತಿಳಿತು ನೋಡ್ರಿ ನಿಮ್ಗೆ ಚಂದ. ಇಟ್ಟೋ ಮಟ್ಟ ನನಗೆ ಗಟ್ಟ ಆಗ್ತಿತ್ತದು. ಈ ಅತ್ತಿ ಸೊಸಿ ಹೇಳೋಣ ನಿಮಗೂ ಐತ್ರಿ. ಈಗಿಲ್ಲ ನೋಡ್ರಿ, ಚೂಪ್ ಒಂದ್ ಟೊಪ್ಪಿ ಹಾಕೊಂಡ್ ಕೂತೀರಿ ಎಲ್ಲ ಹಿರಿಯರು. ನಿಮ್ ಮಕ್ಳು ಬಂದ್ರೆ, ಯಪ್ಪ ಸಿನಿಮಾಕ್ ನೀ ಹೋಗಂದ್ರು ಹೋಗ್ತಾನೆ, ನೀ ಬ್ಯಾಡ ಅಂದ್ರೆ ಹೋಗ್ತಾನೆ, ಏನ್ ಮಾಡ್ಲಿ ಅಂದ್ರೆ ಏನು ಮಾಡು? ಬ್ಯಾಡ ಅಂದ್ರೆ ಹೋಗ್ತಿರೋದು ನಿಮ್ದ ಕಿಮ್ಮತ್ ಹೋಗೋದು. ಹೋಗೋದು ಹೋಗಿ ಜಲ್ದಿ ಬಾ ಅನ್ಬೇಕಾಕೈತಿ ನೀವು.